ಅರಣ್ಯ ಇಲಾಖೆಯಲ್ಲಿ ಹತ್ತು ಹಲವಾರು ವರ್ಷಗಳಿಂದ ಇಡೀ ರಾಜ್ಯವ್ಯಾಪಿ ನೆಡುತೋಪು ಕಾವಲುಗಾರರಾಗಿ, ಅರಣ್ಯ ಬಾರ್ ಅರಣ್ಯ ವೀಕ್ಷಕರುಗಳಾಗಿ, ದಿನಗೂಲಿಯಿಂದ ಪಿ ಸಿ ಪಿ ಆಗಿ, ಪಿ ಸಿ ಪಿಯಿಂದ ಪ್ರಸ್ತುತ ಹೊರಗುತ್ತಿಗೆ ಅಡಿಯಲ್ಲಿ ದುಡಿತಿರುವಂತಹ ಎಲ್ಲ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೂ ನನ್ನ ನಮಸ್ಕಾರಗಳು. ಏನಂದರೆ, ಮೈಸೂರು ವೃತ್ತದ ವ್ಯಾಪ್ತಿಯಲ್ಲಿ ಬರುವಂತಹ ವಿಭಾಗಗಳು, ವಲಯಗಳು, ಕಚೇರಿಯಲ್ಲೇ ಆಗಿರ್ಬೋದು, ನೆಡುತೋಪುಗಳಲ್ಲೇ ಆಗಿರ್ಬೋದು, ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಎಲ್ಲ ನೌಕರರುಗಳಿಗೆ ಇಲಾಖಾ ದರ್ಪಟ್ಟಿಯಂತೆ ವೇತನ ಕೊಟ್ಟಿರುವಂತಹ ಬಗ್ಗೆ ಮತ್ತು ಇ ಎಸ್ ಐ ಪಾವತಿ, P F E S I ಪಾವತಿ ಮಾಡಿರುವಂತಹ ಬಗ್ಗೆ, ಮತ್ತು ಈಗ ಏನು ಪ್ರಸ್ತುತ ಹೊರಗುತ್ತಿಗೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ಏನು ಸರ್ಕಾರದಿಂದ ಗುತ್ತಿಗೆದಾರರಿಗೆ ಪಾವತಿಯಾಗಿರುವಂತಹ ಅಮೌಂಟು, ಗುತ್ತಿಗೆದಾರರು ಇಲಾಖೆಯಲ್ಲಿ ದುಡಿತಿರುವಂತಹ, ಅಂದರೆ ಹೊರಗುತ್ತಿಗೆ ಹೆಸರಿನಲ್ಲಿ ದುಡಿಸ್ಕೊಂತವ್ರಲ್ಲ, ಆ ಹೆಸರಿನಲ್ಲಿ ದುಡಿತಿರುವಂತಹ ನೌಕರರುಗಳಿಗೆ ಪಾವತಿ ಮಾಡ್ತಿರುವಂಥ ಹಣ ಅಂದರೆ ವೇತನ, ಇದನ್ನೆಲ್ಲನೂ ಒಂದು ನಿಗದಿತ ನಮೂನೆ ಹಾಕ್ಬಿಟ್ಟು ಆರ್ ಟಿ ಐನಲ್ಲಿ ಕೇಳಿದ್ದೆ. ಮೂವತ್ತೇನಲ್ಲ ಮುನ್ನೂರು ದಿನ ಆದ್ರೂ ಕೊಡಲಿಲ್ಲ ಅವರು. ಫಸ್ಟ್ ಅಪೀಲ್ ಹಾಕಿದ್ವಿ, ಅಪೀಲ್ಗಂತೂ ಸ್ಪಂದಿಸಲೇ ಇಲ್ಲ, ಕರೀಲೇ ಇಲ್ಲ, ಫಸ್ಟ್ ಅಪೀಲ್ ಮಾಡೇ ಇಲ್ಲ. ಅಲ್ಲಿಂದ ಸೆಕೆಂಡ್ ಅಪೀಲು ನೈನ್ಟೀನ್ ಬಾರ್ ತ್ರೀನಲ್ಲಿ ಆಯೋಗಕ್ಕೆ ಹಾಕಿದ್ದೆ. ಅದು ಇವಾಗ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಈಗ ಸೆಪ್ಟೆಂಬರ್ ಹನ್ನೆರಡಕ್ಕೆ ಆಯೋಗದಲ್ಲಿ ಇದೆ ಕೋರ್ಟು, ಹನ್ನೊಂದು ಗಂಟೆಗೆ ಬೆಂಗಳೂರಲ್ಲಿ. ಇದೇ ಥರ ಚಿಕ್ಕಮಂಗ್ಳೂರ್ದು ಕೂಡ ಹಾಕಿದೆ. ಚಿಕ್ಕಮಗಳೂರು ಸರ್ಕಲಲ್ಲಿ ಬರುವಂತಹ ಎಲ್ಲ ನೆಡುತೋಪು ವಲಯಗಳಲ್ಲಿ ನೆಡುತೋಪು ಕಾವಲುಗಾರರಾಗಿ, ಅರಣ್ಯ ವೀಕ್ಷಕರಾಗಿ ಕೆಲಸ ಮಾಡ್ತಿರುವಂತಹ ಸೇಮ್ ಏನೀಗ ಮೈಸೂರು ವೃತ್ತಕ್ಕೆ ಏನು ಕೇಳಿದ್ದೀನಿ, ಸರ್ಕಾರದಿಂದ ಗುತ್ತಿಗೆದಾರರಿಗೆ ಪಾವತಿಯಾಗಿರುವಂಥ ಹಣ, ಗುತ್ತಿಗೆದಾರರು ದುಡಿತಿರುವಂಥ ನೌಕರರುಗಳಿಗೆ ಪಾವತಿ ಮಾಡಿರುವಂತಹ ವೇತನ ಜೊತೆಗೆ E S I P F ಅದನ್ನೆಲ್ಲನೂ ಒಂದು ನಿಗದಿತ ನಮೂನೆಯಲ್ಲಿ ಬರೆದು ತೋರಿಸಿ ಹಾಕಿದ್ದೆ. ಅದನ್ನು ಕೂಡ ಇದೇ ಥರ ಮಾಡಿದರು ಅವರು. ಮೂವತ್ತು ದಿವಸ ಆದ್ರೂ ಕೊಡಲಿಲ್ಲ. ನಂತರದಲ್ಲಿ ಫಸ್ಟ್ ಅಪೀಲ್ ಹಾಕಿದೆ. ಫಸ್ಟ್ ಅಪೀಲಿಗೆ ಬಂದು ವಿಚಾರಣೆಗೂ ಕೂಡ ಹಾಜರಾಗಿ ಅಂತ ಯಾವುದೇ ರೀತಿ ಕರೆಯೋದಾಗಲಿ ಮಾಡೋದಾಗಲಿ ಮಾಡಿಲ್ಲ. ಅದಕ್ಕೆ ಅದನ್ನು ಕೂಡ ಸೆಕೆಂಡ್ ಅಪೀಲು ಬೆಂಗಳೂರಿಗೆ ಆಯೋಗಕ್ಕೆ ಹಾಕಿದ್ದೆ. ಅದು ಅವತ್ತೇ ಇದೆ, ಹನ್ನೆರಡನೇ ತಾರೀಕೇ ಇದೆ, ಹನ್ನೆರಡು ಸೆಪ್ಟೆಂಬರು ಎರಡು ಸಾವಿರದ ಒಂಬತ್ತರಲ್ಲೇ ಇದೆ.
ಅದಕ್ಕೆ ಇವಾಗ ಎರಡನ್ನೂ ಒಂದೇ ದಿವಸ ಹಾಕಿರೋದ್ರಿಂದ ಮತ್ತು ಏನು ರಾಜ್ಯವ್ಯಾಪಿ ಹದಿಮೂರು ಸರ್ಕಲ್ ಅರಣ್ಯ ಇಲಾಖೆಯಲ್ಲಿದೆ, ಅರಣ್ಯ ಇಲಾಖೆಯಲ್ಲಿ ಹದಿಮೂರು ಸರ್ಕಲಲ್ಲಿ ಕೆಲಸ ಮಾಡ್ತಿರುವಂಥ ನೆಡುತೋಪು ಕಾವಲುಗಾರರುಗಳಿಗೆ ಅಥವಾ ಕಚೇರಿನಲ್ಲಿ ಮಾಡ್ತಿರೋರಿಗೆ ಯಾವುದಾದ್ರೂ ಸಮಸ್ಯೆಗಳಿದ್ದಲ್ಲಿ, ಅಧಿಕಾರಿಗಳನ್ನ ಭೇಟಿಯಾಗುವಂಥದ್ದಿದ್ದಲ್ಲಿ ಅಥವಾ ಕೋರ್ಟ್ಗೆ ಹಾಕುವಂಥವ್ರಿದ್ದಲ್ಲಿ, ಮತ್ತು ಹಾಗೆ ಲೋಕಾಯುಕ್ತಗೆ ಇದೊಂದು ಬಿಟ್ಟೆ ನೋಡಿ, ಲೋಕಾಯುಕ್ತಗೂ ಕೂಡ ಹಾಕಿದ್ದೆ ಇದೇ ಥರ ಏನು ಇಲಾಖೆಯಲ್ಲಿ ನಡೀತಿರುವಂಥ ಅಕ್ರಮ ವ್ಯವಹಾರ ಭ್ರಷ್ಟಾಚಾರದ ಬಗ್ಗೆ ಜೂನ್ ಮೂವತ್ತರಲ್ಲಿ ಲೋಕಾಯುಕ್ತಗೂ ಕೂಡ ಹಾಕಿದ್ದೀನಿ. ಅದು ಏನಾಗಿದೆ ಅಂತ ವಿಚಾರಿಸಿಲ್ಲ. ಹಾಗೆ ಆಯೋಗಕ್ಕೆ ಹೋಗಿ ಅಲ್ಲಿ ಕೋರ್ಟ್ ಮುಗಿಸ್ಕೊಂಡು ಮತ್ತು ಲೋಕಾಯುಕ್ತಗೆ ಹೋಗಿ ಅಲ್ಲಿ ಆಫೀಸಲ್ಲಿ ಭೇಟಿ ಮಾಡಿ ಅದೇನು ಕಳಿಸಿರೋದ್ರ ಬಗ್ಗೆ ಏನಾಗಿದೆ ಅದನ್ನು ಕಂಪ್ಲೇಂಟ್ ಕೊಟ್ಟಿರೋದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದಾರೆ ಅದನ್ನು ನೋಡಿಕೊಂಡು ಅಲ್ಲಿಂದ ವಿಧಾನಸೌಧಕ್ಕೆ ಒಂದು ಎರಡು ಲೆಟ್ರ್ಗಳು ಕೊಟ್ಟಿಲ್ಲ, ಹತ್ತು ಹಲವಾರು ಲೆಟ್ರ್ಗಳು ಕೊಟ್ಟಿದ್ದೀನಿ ಮುಖ್ಯಮಂತ್ರಿಯವರಿಗೆ, ಕ್ಯಾಬಿನೆಟ್ ಇದು ಏನಪ್ಪ ಅವರು ಲಮಾಣಿ ಸಾಹೇಬರು, ರುದ್ರಪ್ಪ ಲಮಾಣಿ ಸಾಹೇಬ್ರಿಗೆ ಅವರಿಗೆಲ್ಲ ಕೊಟ್ಟಿದ್ದೀನಿ. ಅದನ್ನು ಕೂಡ ವಿಚಾರಿಸ್ಬೇಕು. ಮತ್ತು ಸರ್ಕಾರದಲ್ಲಿ ಪಿ ಸಿ ಸಿ ಎಫ್ ಆಫೀಸ್ಗೆ ಏನಾದರೂ ಹಾಕಿದರೆ ಅಥವಾ ಎ ಸಿ ಎಸ್ ಕಚೇರಿಗಳಿಗೆ ಏನಾದ್ರು ಹಾಕಿದರೆ ಅದನ್ನು ಕೂಡ ಹತ್ತಿರ ಆಗಿರೋದ್ರಿಂದ ವಿಚಾರಿಸ್ಬೇಕು. ಇದು ನಾನು ಯಾತಕ್ಕೆ ಹೇಳ್ತಿದ್ದೀನಿ ಅಂದರೆ, ಈಗ ಒಬ್ಬೊಬ್ರಿಗೂ ಫೋನ್ ಮಾಡಿ ನೀವು ಬರ್ತೀರಾ, ನೀವು ಬರ್ತೀರಾ, ನೀವು ಬನ್ನಿ, ನೀವು ಬನ್ನಿ, ಅಲ್ಲಿ ಮೀಟಿಂಗ್ ಮಾಡ್ತೀನಿ ಬನ್ನಿ, ಇಲ್ಲಿ ಮೀಟಿಂಗ್ ಮಾಡ್ತೀನಿ ಬನ್ನಿ, ಅಲ್ಲಿಗೆ ದುಡ್ಡು ತಗೊಬನ್ನಿ, ಇಲ್ಲಿಗೆ ಕಾಸು ತಗೊಬನ್ನಿ, ಹೊಸ ಸಂಘ ಓಪನ್ ಮಾಡೋಣ ಬನ್ನಿ, ಹಳೆ ಸಂಘ ಬಿಟ್ಟು ಹಾಕೋಣ ಬನ್ನಿ, ನಿಮ್ಗೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಪೊಳ್ಳು ಆಶ್ವಾಸನೆ ಆಗಲಿ ಸುಳ್ಳು ಭರವಸೆಗಳನ್ನಾಗಲಿ ನಾನು ಕೊಡ್ತಾಯಿಲ್ಲ. ನಮ್ಮ ತಾಯಿ ಹೋದ ನಂತರ ಇದೇ ಫಸ್ಟು ನಾನು ಬೆಂಗಳೂರಿಗೆ ಹೋಗ್ತಾ ಇರೋದು, ಆವತ್ತಿನವರೆಗೂ ಹೋಗಿಲ್ಲ. ಇಲ್ಲ, I think ಒಂದು ಎರಡು ಮೂರು ಸರಿ ಈಗ ಹಿಂಗೆ ಕೋರ್ಟ್ಗೆ ಹೋಗಿ ಅಟೆಂಡ್ ಮಾಡಿದ್ದೀನಿ, ಕರೆಕ್ಟು ಹೋಗಿದ್ದೀನಿ. ಆಗ ಯಾರಿಗೂ ಕರೆದಿರಲಿಲ್ಲ, ಯಾಕೆಂದರೆ ಹಲವಾರು ಕಡೆಯಿಂದ ಫೋನ್ಗಳು ಬರ್ತಾ ಇದ್ದಾವೆ, ನೀವು ಮಾತಾಡ್ತಾ ಇದ್ದೀರಿ, ಆ ಮಾತಾಡಿರೋ ಅಣ್ಣಂದಿರಿಗೆ ಗೊತ್ತದನ್ನು. ಎಲ್ಲರೂ ಬಾಯಿ ಬಿಟ್ಟು ನಾನು ಹೆಸರಿಡ್ದು ಹೆಸರಿಡ್ದು ಹೇಳೋಕ್ಕಾಗಲ್ಲ. ನೀವು ಯಾವಾಗ ಬೆಂಗಳೂರಿಗೂ ಕರಿತೀರಿ, ಯಾವಾಗ ಹೋಗೋಣ, ಯಾವಾಗ ಬರ್ತೀರಾ ಅಂತ ತಾವು ತಾವೇ ಕ್ವಶನ್ಗಳು ಕೇಳ್ತಿದ್ರಲ್ಲ, ಇದೊಂದು ಆಪರ್ಚುನಿಟಿ ಇದೆ. ನೀವೇ ಬಂದು ಯಾವ ಸಂಘ ಸಂಘಟನೆ ಹೊಸದು ಹಳೆದು ಅದು ಪ್ರಶ್ನೆ ಅಲ್ಲ. ಅವತ್ತೇನಾರ ಆಸಕ್ತಿ ಉಳ್ಳವಂಥವ್ರು ಬಂದರೆ ನಿಮ್ಮ ಸಮಸ್ಯೆಗಳು ಏನಿದೆ ನಾನು ಸೈಡಲ್ಲಿ ನಿಂತ್ಕೊತೀನಿ, ನಿಮ್ಮ ಸಮಸ್ಯೆಗಳನ್ನ ನೀವೇ ಕೇಳ್ಕೊಳ್ಳಿ. ಅಥವಾ ನನ್ನ ನಮ್ಮ ಕೈಯಲ್ಲಿ ಕೇಳೋಕ್ಕಾಗಲ್ಲ ನೀವು ಕೇಳಿ ಅಂತ ಅಂದರೆ ನಿಮ್ಮ ಪರವಾಗಿ ನಾನೂ ಕೂಡ ಕೇಳ್ತೀನಿ. ಯಾವುದೋ ಒಂದು ಎರಡರಲ್ಲಿ ಒಂದು ಕೆಲಸಗಳನ್ನ ಮಾಡ್ಕೊಬಹುದು. ಆಸಕ್ತಿ ಉಳ್ಳುವಂಥ, ಬರಬೇಕು ಅನ್ನೋ ಇಚ್ಛೆ ಉಳ್ಳುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಸ್ವಾಗತ ಸುಸ್ವಾಗತ. ಇಲ್ಲ ನಾವು ಬರಲ್ಲ, ನಮಗಾಗಲ್ಲ, ಎಂಥದಪ್ಪ ಸಂಘ ಇದು, ಏನಪ್ಪ ಅದೆಲ್ಲ. ಈಗ ನವಂಬರ್ ಇಪ್ಪತ್ತಕ್ಕೆ ಐದು ವರ್ಷ ತುಂಬಿ, ಇನ್ನು ಏನು ನವಂಬರ್ ಏನು ಇವಾಗ ಸೆಪ್ಟೆಂಬರ್ ಒಂಬತ್ತು, ಹತ್ತು, ಹನ್ನೊಂದು, ಇನ್ನು ಒಂದು ತಿಂಗಳು, ಒಂದು ತಿಂಗಳು ಇಪ್ಪತ್ತು ದಿನ ಕಳೆದ್ರೆ ಇಪ್ಪತ್ತನೇ ತಾರೀಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಐದು ವರ್ಷ ಕಂಪ್ಲೀಟ್ ಆಗೋಯಿತು ಸಂಘಟನೆಗೆ, ಆರನೇ ವರ್ಷ ತುಂಬಿತು. ಅದನ್ನೂ ಕೂಡ ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕು. ನಾವು ಸಂಘಟನೆ ಮಾಡುವಾಗಲೇ ಐದು ವರ್ಷಕ್ಕೊಂದ್ಸತಿ ಎಲೆಕ್ಷನ್ ಮಾಡೋದು ಅಥವಾ ಕೈ ಎತ್ತುವುದು ಅಂತ ಹೇಳಿ ಬೈಲಾ ನಿಯಮದಲ್ಲಿ ಬರೆದಿದ್ವಿ. ಅದರಂತೆ ಮುಂದಿನ ದಿನ ಏನು ಚರ್ಚೆ ಮಾಡಿ ಏನು ನೋಂದಾಯಿತ ಸದಸ್ಯರುಗಳಾಗಿರ್ಬೋದು ಸಂಘದಲ್ಲಿ, ಹಾಗೆ ಅನುಕೂಲ ತಗೊಂಡಿರೋ ಅಂಥವ್ರಾಗಿರ್ಬೋದು, ನಿಮ್ಮ ಅಭಿಪ್ರಾಯಗಳು ಏನೈತೆ ನಿಮ್ಮ ಇಚ್ಛಾನುಸಾರ ಅದನ್ನು ನವಂಬರ್ ತಿಂಗಳಿಗೆ ಹಂಗೆಲ್ಲ ಮಾಡೋಣ. ಈಗ ಆಸಕ್ತಿ ಉಳ್ಳುವಂಥವರು ಹನ್ನೆರಡನೇ ತಾರೀಕು ಯಾವತ್ತದು ಶುಕ್ರವಾರ ಬರ್ಬೋದು, ಬಂದರೂ ಬರ್ಬೋದು, ಬರದೇ ಇದ್ರೂ ಕೂಡ ಇರ್ಬೋದು. ಒಂದೊಂದು ಕಡೆ ಆರು ತಿಂಗಳಾದರೂ ಸಂಬಳ ಆಗಿಲ್ಲ. ಬಾಗಲಕೋಟೆ ಸೈಡು, ಬೆಂಗಳೂರು ಸರ್ಕಲ್ಲು, ಚಿಂತಾಮಣಿನಲ್ಲಿ, ಚಿಂತಾಮಣಿ ಏನದು ಚಿಕ್ಕಬಳ್ಳಾಪುರ ನಾಲ್ಕು ಐದು ತಿಂಗಳಿಂದ ಸಂಬಳ ಆಗಿಲ್ಲ. ಮತ್ತು ಹತ್ತು ಹದಿನೈದು ವರ್ಷದಲ್ಲಿ ಕೆಲಸ ಮಾಡ್ತಿದ್ದಂತಹ ನೌಕರರುಗಳನ್ನ ಏಕಾಏಕಿ ಕೆಲಸದಿಂದ ಬಿಡಿಸ್ತಾರೆ. ಎಲ್ಲರೂ ಅಂತ ಹೇಳ್ತಿಲ್ಲ, ಎಲ್ಲ ವಲಯ ಅರಣ್ಯಾಧಿಕಾರಿಗಳು ಇದೇ ನಮೂನೆಯಲ್ಲಿ ಇದ್ದಾರೆ ಅಂತ ಹೇಳ್ತಿಲ್ಲ, ಎಲ್ಲ ಅರಣ್ಯಾಧಿಕಾರಿಗಳು ಇದೇ ಥರ ಇದ್ದಾರೆ ಅಂತ ನಾನು ಹೇಳ್ತಿಲ್ಲ. ಕೆಲವೊಂದರು ಅವರು ಅವ್ರು ಮಾಡುವಂಥ ಭ್ರಷ್ಟಾಚಾರಕ್ಕೆ, ಅಕ್ರಮಕ್ಕೆ, ಅವ್ಯವಹಾರಕ್ಕೆ ಶಾಮೀಲಾಗಿ ಅವ್ರ ಜೊತೆ ಕೈ ಜೋಡಿಸಿ ಚಪ್ಪಳೆ ಹೊಡೆದು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಬಕೆಟ್ ಹಿಡ್ಕೊಂಡು ಸೋಟೆ ಹಿಡ್ಕೊಂಡು ಕೊನೆಗೆ ಒಂದು ಸಿಂಟೆಕ್ಸ್ನ ಹಿಡ್ಕೊಂಡು ಓಡಾಡ್ದಂಥವ್ರಿಗೆ ಯಾವ ಅನುದಾನನೂ ಮುಗ್ದೋಗಲ್ಲ. ಯಾರು ಪ್ರಾಮಾಣಿಕವಾಗಿ ಇಲಾಖೆಯಲ್ಲಿ ದುಡಿದು ಅವ್ರ ಬುದ್ಧಿಯ ಅನುಸಾರ ಅವ್ರಿಗೆ ಏನು ಏನು ಹೇಳ್ಬೋದು, ವಲಯ ಅರಣ್ಯ ಅಧಿಕಾರಿಗಳ ಜೊತೆ ಮಾತಾಡ್ತಾರ ಅವ್ರಿಗೆ ಅವತ್ತು ಅನುದಾನನೇ ಮುಗ್ದು ಹೋಗುತ್ತೆ. ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಕೂಡ ಬರ್ತದೆ. ಎಕ್ಸಾಂಪಲ್ ಈ ಹೇಮಲತನೇ ಸಾಕ್ಷಿ ಅಲ್ವಾ? ಈ ಇವತ್ತಿನವರೆಗೂ ಅವ್ರನ್ನ ಏನು ಮಾಡೋಕ್ಕಾಗಿದೆ? ಅಲ್ಲ, ನಮ್ಮ ಕೈಯಿಂದ ತಪ್ಪಿಸ್ಕೊಂಡ್ರು ಭಗವಂತನ ಕೈಯಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ. ಎಲ್ಲಾನು ಸ ತೂಕ ಬಣ್ಣ ಮಾಡ್ಕೊಂಡು ಮೇಲೆ ಒಬ್ಬ ನೋಡ್ತಾ ಇದ್ದಾನೆ, ಪ್ರತಿಯೊಂದು ನೋಡ್ತಿರ್ತಾನೆ. ಆ ಪಾಪದ ಕೊಡ ತುಂಬಬೇಕು ಅವ್ರದ್ದು. ಅವ್ರು ಅನ್ಕೊಂಡಿರ್ತಾರೆ ನಮ್ಮ ಕೊಡ ತುಂಬಲ್ಲ, ನಮ್ಮ ಕೊಡ ತಳದಲ್ಲೇ ತೂತಾಗೈತೆ, ಎಲ್ಲ ಸೋರಿ ಸೋರಿ ಹೋಯ್ತೈತೆ ಅಂತ. ಅದು ಸುಳ್ಳು. ಯಾರ ಪಾಪದ ಬಿಂದಿಗೆನೂ ಆ ಕೊಡ ತೂತಾಗಿರಲ್ಲ ಕೆಳಗಡೆ. ಏನು ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು ಭ್ರಷ್ಟಾಚಾರ ನಡೆಸ್ತಾ ಇದ್ದಾರ, ಅವರು ನಮ್ಮ ಪಾಪದ ಕೊಡ ತುಂಬಲ್ಲ ಕೆಳಗೆ, ಯಾಕೆ ಅಂದರೆ ಕೆಳಗಡೆ ತೂತಾಗ್ಬಿಟ್ಟೈತೆ ಅಂತ ತಿಳ್ಕೊಂಡವ್ರೆ, ಓಲಾಗ್ಬಿಟ್ಟೈತೆ, ಅದ್ರಲ್ಲಿ ಸೋರೋಯ್ತಾ ಇರ್ತದೆ, ತುಂಬೋದೇ ಇಲ್ವಲ್ಲ ಅಂತ. ಇಲ್ಲ, ಖಂಡಿತವಾಗ್ಲೂ ಭಗವಂತ ತುಂಬಿಸೋಕ್ಕೆ ಅಂತ ಮೇಲೊಬ್ಬ ಇದ್ದಾನೆ.
ನಮಗೆ ಕೆಟ್ಟದ್ದಾದರೂ ಪರವಾಗಿಲ್ಲ, ಬೇರೆಯವ್ರಿಗೆ ಕೆಟ್ಟದ್ದಾಗಬಾರ್ದು. ಇದು ಸಾವಿರಾರು ವೀಡಿಯೋನಲ್ಲಿ, ಹತ್ತಾರು ವೀಡಿಯೋನಲ್ಲಿ ಹೇಳ್ತಾನೆ ಇದ್ದೀರಿ. ಈ ಹೇಮಲತನ ಕುಟುಂಬಕ್ಕಾದಂಥ ಅನ್ಯಾಯ ಇಲಾಖೆಯಿಂದ ಮತ್ತು ಯಾವುದೇ ಅಣ್ಣ ತಮ್ಮ ಕುಟುಂಬಕ್ಕೆ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ ಇದರಲ್ಲಿ, ಮತ್ತಿನ್ನೇನೂ ಇಲ್ಲ ಇದರಲ್ಲಿ. ಹಾಗೆ ಬೆಂಗಳೂರಿಗೆ ಬಂದಾಗ ನನಗೆ ಬಸ್ ಚಾರ್ಜ್ ಹಾಕೊಳ್ಳೋದಾಗಲಿ, ನನಗೆ ಊಟ ತಿಂಡಿ ಆಗಿ, ನಾನು ಟ್ರೈನಲ್ಲೇ ಬರೋದು, ಟ್ರೈನಲ್ಲೇ ಹೋಗೋದು. ಯಾವ ಊರಿಗೆ ಟ್ರೈನ್ ಇರಲ್ಲ, ಅನಿವಾರ್ಯತೆ ಇರ್ತದೆ, ಬಸ್ಸಿಗೆ ಬರ್ತೀನಿ. ಅದರಲ್ಲೂ ನನ್ನ ಹತ್ರ ದುಡ್ಡಿದ್ರೆ ನಾನು ಬಸ್ ಚಾರ್ಜ್ ತೊಗೊತೀನಿ. ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿ ನಾನು ಬಸ್ ಚಾರ್ಜ್ ತಗೊಂಡಿರೋದು ಉಂಟು. ಇರಲಿ, ಎಲ್ಲದಕ್ಕೂ ಭಗವಂತ ಅನ್ನೋನು ಒಬ್ಬ ನೋಡ್ಕೊತ ಇರ್ತಾನೆ ಮೇಲೆ. ಕಾಲಾಯ ತಸ್ಮೈ ನಮಃ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಧರ್ಮ ಯಾವತ್ತೂ ನಮ್ಮ ಕೈ ಹಿಡಿಯುತ್ತೆ. ನಮ್ಮ ಕರ್ಮ, ನಾವೇನು ಕರ್ಮಗಳ ಅನುಸಾರವಾಗಿ ಇರ್ತೀವ ಅದು ನಮ್ಮ ಕೈ ಹಿಡಿಯುತ್ತೆ, ಬಿಡಲ್ಲ. ಒಬ್ಬೊಬ್ಬರಿಗೂ ನಾನು ಫೋನ್ ಮಾಡಿ ಕರೆಯೋದಾಗಲಿ, ಅಥವಾ ರಾಜ್ಯವ್ಯಾಪಿ ನೀನು ಈ ಈ ಇಲ್ಲಿ ನೀನು ಅಧ್ಯಕ್ಷ ಆಗಿರಪ್ಪ, ನೀನು ಇಲ್ಲಿ ದುಡ್ಡು ವಸೂಲಿ ಮಾಡ್ಕೊಬರಪ್ಪ, ಅವ್ರ ಕಡೆ ಹೋಗಿ ದುಡ್ಡು ಲೆಕ್ಕ ಕೊಟ್ಕೊಂಡು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಪ್ಪ, ಇಂಥವ್ರನ್ನ ಮಾಡ್ರಪ್ಪ, ನಾನು ಯಾವುದೇ ಹೆಸರನ್ನು ಹೇಳಲ್ಲ. ನಿಮ್ಮ ಇಚ್ಛೆ ಅನುಸಾರ ಇದನ್ನು ಯೂಟ್ಯೂಬಿಗೆ ಬಿಡ್ತೀನಿ. ನಿಮ್ಗೆ ಅವಶ್ಯಕತೆ ಇದ್ದು, ನಿಮಗೆ ಅನಿವಾರ್ಯತೆ ಇದ್ದು, ನಿಮಗೆ ಬರಬೇಕು ಅನ್ನೋ ಆಸಕ್ತಿ ಇದ್ದು, ಇಚ್ಛೆ ಉಳ್ಳವರು ಇದ್ದರೆ ದಯಮಾಡಿ ಬನ್ನಿ, ಇಲ್ದಿದ್ರೆ ಬೇಡ. ನಿಮಗೆ ತೊಂದರೆ ಇದ್ದರೆ ಬೇಡ. ಒಳ್ಳೆಯದಾಗಲಿ ಎಲ್ರಿಗೂ. ಇಷ್ಟೊಂದು ನನ್ನ ಮಾತನ್ನು ಒಂದು ಹತ್ತು ಹತ್ತು ಮುಕ್ಕಾಲು ಹತ್ತು ನಿಮಿಷ, ಒಂದು ಹನ್ನೊಂದು ನಿಮಿಷದವರೆಗೂ ನನ್ನ ಮಾತು ಕೇಳ್ಕೊಂಡಂಥ ಎಲ್ಲ ನನ್ನ ನೌಕರ ಅಣ್ಣ ತಮ್ಮಂದಿರಿಗಳಿಗೂ ಧನ್ಯವಾದಗಳು. ನಿಮ್ಮನ್ನೆಲ್ಲ ಆಸೆ ಆಕಾಂಕ್ಷೆ, ನಿಮ್ಮ ಬೇಡಿಕೆಗಳೆಲ್ಲ ಬಗೆಹರಿಲಿ, ಈಡೇರಲಿ. ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ನಮಸ್ತೆ.